ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ಧ್ರುವಂತ್ ಅವರು ರಕ್ಷಿತ್ ಅವರು ಫೈಟ್ ನಡೀತಾ ಇದೆ ಮಾತಿನ ಮೂಲಕ. ಈ ಪ್ರೋಮೋ ನೋಡಿದಾಗ ಗಮನಿಸಿದ್ದು ಏನಂದ್ರೆ, ರಕ್ಷಿತ್ ಅವ್ರಿಗೆ ಇನ್ನೂ ಸ್ವಲ್ಪ ನೆಗೆಟಿವಿಟಿ ಆಗೋ ಚಾನ್ಸಸ್ ಹೈ ಇದೆ ಅಂತ ಅನಿಸ್ತಾ ಇದೆ. ಯಾವ ಕಾರಣಕ್ಕೆ ಈ ರೀತಿ ಆಗ್ತಾ ಇದೆ, ಏನೆಲ್ಲ ಕಾರಣಗಳಿಂದ ಅವ್ರಿಗೆ ನೆಗೆಟಿವಿಟಿ ಆಗ್ಬೋದು, ಇಷ್ಟು ದಿನಗಳ ಕಾಲ ಇದ್ದಿದ್ದು ಹೇಗೆ, ಈಗ ಏನಾಗ್ತಾ ಇದೆ, ಇಲ್ಲಿ ಧ್ರುವಂತ್ ಅವ್ರ ತಪ್ಪ ರಕ್ಷಿತ್ ಅವ್ರ ತಪ್ಪ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಖಂಡಿತವಾಗ್ಲು. ಮತ್ತೆ ನಿಮಗೆ ಪ್ರೋಮೋ ನೋಡಿದಾಗ ರಕ್ಷಿತ್ ಅವರ ಬಿಹೇವಿಯರ್ ನೋಡಿ ಏನ್ ಅನಿಸ್ತು, ಹೇಗಂತಾಯ್ತು, ಯಾವ ರೀತಿ ಅನಿಸ್ತು ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡ್ದಾನೆ. ನೋಡೋಣ ಯಾವ ರೀತಿ ಎಲ್ಲ ಕಮೆಂಟ್ಸ್ ಬರ್ತಾವಂತ. ಒಂದಂತೂ ಸತ್ಯ, ಇಲ್ಲಿ ನಾನು ಧ್ರುವಂತ್ ಫ್ಯಾನ್ ಅಂತೂ ಅಲ್ವೇ ಅಲ್ಲ, ಕಾವ್ಯ ಫ್ಯಾನ್ ಅಂತೂ ಅಲ್ವೇ ಅಲ್ಲ. ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋ ಗಿಲ್ಲಿಗೆ ಡೈರೆಕ್ಟ್ ಆಗಿ ಹೇಳ್ತೀನಿ, ಇಲ್ಲ ಅಂತಲ್ಲ. ಬಟ್ ಈ ಪ್ರೋಮೋ ನೋಡಿದಾಗ ನನ್ಗೆ ಏನಿಸ್ತಂದ್ರೆ, ಯಾಕಂದ್ರೆ ರಕ್ಷಿತ್ ಅವ್ರ ಬಗ್ಗೆ ನಾನು ಏನಾದ್ರು ಮಾತಾಡಕ್ ಹೋದ್ರೆ ನೀವು ಕಾವ್ಯ ಫ್ಯಾನ, ಕಾವ್ಯ ಬಕೆಟ್ ಅಂತೆಲ್ಲ ಬಂದ್ಬಿಡ್ತಾರ. ಪರವಾಗಿಲ್ಲ, ಬರ್ಲಿ. ಇನ್ನೊಂದು ಮುಖ್ಯವಾಗಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಪ್ರೋಮೋ ಬಗ್ಗೆ ಮಾತಾಡೋಣ. ಪ್ರೋಮೋದಲ್ಲಿ ಏನಿದೆ, ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ನೀವು ಇಬ್ಬರ ಜೋಡಿಗಳನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಮಾಡಬೇಕು ಅಂತ. ಆವಾಗ ನೀವೇನ್ ಮಾಡಬೇಕು? ಸರಿ, ವಾದ ಪ್ರತಿವಾದ ಎಲ್ಲ ಆಗುತ್ತೆ, ಅದು ನಿಮ್ಮ ಇಷ್ಟ. ಇಲ್ಲಿ ಏನಾಗುತ್ತೆ ಅಂದ್ರೆ, ಕಾವ್ಯ ಅವ್ರಿಗೆ ನಾನು ಅವರು ಅನ್ಡಿಸರ್ವಿಂಗು, ಅವ್ರು ಗೆಲ್ಲೇಬಾರ್ದು, ಒಂದು ಫೇರ್ ಅನ್ನಲ್ಲ, ನಾನು ಸ್ಟ್ರಾಂಗ್ ಆಗಿರೋ ಕಂಟೆಸ್ಟೆಂಟ್ಗಳನ್ನೇ ಹಾಕ್ತೀನಿ ಅಂತ ರಕ್ಷಿತ್ ಅವರ ವಾದ. ಆ ಕಡೆ ಧ್ರುವಂತ್ ಅವರ ವಾದ ಏನಂದ್ರೆ, ಅನ್ಫೇರ್ ಆಗೋದು ಬೇಡ, ಎರಡು ಜೋಡಿಗಳು ಸರಿಯಾಗಿ ಜೋಡಿಸೋಣ, ಸರಿಯಾಗಿ ಆಡ್ಸೋಣ ಅಂತ ಅವ್ರ ಒಂದು ವಾದ. ಇಲ್ಲಿ ಮೇನ್ ಆಗಿ ರಕ್ಷಿತ್ ಅವರ ವಾದ ಸರಿನೋ ಇಲ್ವಾ ಅಂತ ಎಲ್ಲಾನು ತಗೊಂಡು ಸೆಕೆಂಡ್ ಸೈಡ್ಗೆ ಇಟ್ರೆ, ಅವರ ಮಾತುಗಳಾಗಿರ್ಬೋದು, ಅವರ ಬಿಹೇವಿಯರ್ ಆಗಿರ್ಬೋದು, ಯೋಗ್ಯತೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ನಿಮ್ಗೆ ಅಂತ ಧ್ರುವಂತ್ ಅವ್ರಿಗೆ ಹೇಳ್ತಾರೆ. ನಿಮ್ಮ ಯೋಗ್ಯತೆ ನೀವೇನು ಅಂತ ಫಸ್ಟ್ ತಿಳ್ಕೊಂಡು ಮಾತಾಡೋದು ತುಂಬಾ ಒಳ್ಳೇದು. ನಾನು ಧ್ರುವಂತ್ ಅವರ ವರ್ತನೆ ಸರಿದೆ ಅಂತಾನೂ ಹೇಳ್ತಾ ಇಲ್ಲ. ಬಟ್ ಈಗ ನಾನು ರಕ್ಷಿತ್ ಅವರ ವರ್ತನೆ ಬಿಹೇವಿಯರ್ ವರಸ್ಟ್ ಆಗಿದೆ ಅಂತ ಯಾವ ಕಾರಣಕ್ಕೆ ಹೇಳ್ತೇನೆ ಅಂದ್ರೆ, ಆ ಕಡೆ ಧ್ರುವಂತ್ ಅವ್ರು ಮಾಡ್ತಾ ಇದಾರೆ ಅಂದ್ರೆ ನೀವು ಮಾಡಿದ್ರೆ ನಿಮ್ಗೂ ಅವ್ರಿಗೂ ವ್ಯತ್ಯಾಸ ಏನಿರುತ್ತೆ? ಅಟ್ಲೀಸ್ಟ್ ಅಲ್ಲಿ ಧ್ರುವಂತ್ ಅವ್ರು ಕುತ್ಕೊಂಡು ಮಾತಾಡ್ತಾ ಇದಾರೆ, ನೀವೇನ್ ಮಾಡ್ತೀರಾ? ನಾನು ಮರ್ಯಾದೆ ಕ್ರಾಸ್ ಮಾಡ್ತೀನಿ, ನಾನು ಮರ್ಯಾದೆ ಕ್ರಾಸ್ ಮಾಡ್ತೀನಿ ಅಂತ ಹೋಗಿ ಬಟ್ಟೆಗಳೆಲ್ಲ ಎಸಿತಾರ, ಅದ್ಯಾವ್ದು ಎಲ್ಲೋ ಬೆಡ್ಶೀಟ್ ಎಲ್ಲ ತೆಗಿತಾರ. ಇದು ಯಾವ ಬಿಹೇವಿಯರ್ ಮತ್ತೆ? ಇವೆಲ್ಲ ಆದಾಗ ನಿಮ್ಮ ಲಾಯಲಿಟಿ, ನಿಮ್ಮ ಒಂದು ನ್ಯಾಯ ಇವೆಲ್ಲ ಇರ್ತಾವಲ್ಲ, ಅವೆಲ್ಲನೂ ಬರಲ್ಲ. ಒಂದಂತೂ ಸತ್ಯ ಹೇಳಕ್ ಇಷ್ಟಪಡ್ತೀನಿ, ನಾನು ಸೀಕ್ರೆಟ್ ರೂಮಿಗೆ ರಕ್ಷಿತ್ ಅವ್ರು ಹೋದಾಗ ರಕ್ಷಿತ್ ಅವ್ರ ಆಟ ತುಂಬಾ ಬದಲಾವಣೆ ಆಗುತ್ತೆ, ಗ್ರಾಫ್ ಮೇಲ್ ಹೋಗುತ್ತೆ, ಚೆನ್ನಾಗಿ ಆಟ ಆಡ್ತಾರೆ, ಒಳ್ಳೆ ಚಾನ್ಸಸ್ ಇದೆ ಅಂತ ಅನ್ಕೊಂಡಿದ್ದೆ ವಿನ್ ಆಗಾಗ ಕೂಡ. ಆದ್ರೆ ಇವಾಗಲ್ಲ, ಫುಲ್ ಡೆಸ್ಟ್ರಾಯ್ಡ್. I think ಏನ್ ಗೊತ್ತಾ, ಈ ವಾರದಲ್ಲಿ ಎಷ್ಟೆಲ್ಲ ನೆಗೆಟಿವಿಟಿ ಆಗಿದೆ ರಕ್ಷಿತ್ ಅವರಿಗೆ ಕಂಪ್ಲೀಟ್ ಆಗಿ ಇಮ್ಯಾಜಿನ್ ಮಾಡೋಕೆ ಆಗಲ್ಲ.
ಆ ರೀತಿಯೆಲ್ಲ ಆಗಿದೆ. ಪ್ರತಿ ಒಂದಲ್ಲೂ ಫೇವರಿಸಮ್, ಪ್ರತಿ ಒಂದರಲ್ಲೂ ಫೇವರಿಸಮ್. ನಿಮಗೆ ವೈಯಕ್ತಿಕವಾಗಿ ಆಟ ಆಡಬೇಕು ಅಂದಾಗ ಆಡಬೇಕು. ಪರ್ಸನಲಿ ತಗೊಂಡಾಗ ನೀವು ನಾಮಿನೇಟ್ ಬಂದ್ರೆ ರೀಸನ್ಸ್ ಹೇಳಿ ನಾಮಿನೇಟ್ ಮಾಡಿ. ಒಂದು ಅಧಿಕಾರ, ಒಂದು ಅವಕಾಶ ನಿಮಗೆ ಕೊಟ್ಟಾಗ ನೀವು ಈಕ್ವಲ್ ಆಗಿ ಮಾಡಬೇಕು. ಕೇವಲ ಒಬ್ರಿಗೆ ಕೊಟ್ಟರ ಇಲ್ಲ ತಾನೆ. ಅಲ್ಲಿ ಧ್ರುವಂತ್ ಅವ್ರು ಇದ್ದಾರೆ, ನೀವು ಇದ್ದೀರಾ, ಕರೆಕ್ಟಾಗಿ ಜಡ್ಜ್ಮೆಂಟ್ ಮಾಡಿ ಒಂದು ಜಡ್ಜ್ಮೆಂಟ್ ತಗೊಬೇಕು. ಅದನ್ನ ಬಿಟ್ಬಿಟ್ಟು ಒಂದ್ಸಲ, ಎರಡು ಸಲ, ಎಷ್ಟು ಸಲ ಕಾವ್ಯಗೆ ಕೊಡಬಾರ್ದು, ಡಿಸರ್ವಿಂಗ್ ಇಲ್ಲ, ಕಾವ್ಯಗೆ ಕೊಡಬಾರ್ದು, ಡಿಸರ್ವಿಂಗ್ ಇಲ್ಲ. ನನಗೆ ಆಕ್ಚುಲಿ ಗಿಲ್ಲು ಗೆಲ್ಬೇಕು ಟಾಸ್ಕ್ ಅಂತ ತುಂಬಾ ಸಲ ಅನ್ಕೊಂಡಿದ್ದೆ, ಕ್ಯಾಪ್ಟನ್ ಆಗ್ಬೇಕು ಅಂತ. ಸಿ, ಈ ಪ್ರೋಮೋ ನೋಡೋ ನಂಗೆ ಅನಿಸ್ತಾ ಇದೆ ಸೂರಜನ ಕಾವ್ಯ ಗೆಲ್ಬೇಕು ಅಂತ. ಯಾಕೆಂದ್ರೆ ರಕ್ಷಿತ್ ಅವ್ರ ಒಂದು ಏನಂತ ನಾವು ಎಕ್ಸ್ಪ್ರೆಷನ್ಸ್ ನೋಡ್ಬೇಕು. ಇಲ್ಲಿ ನನ್ಗೆ ಕಾವ್ಯ, ನಮ್ಗೆ ಯಾರೋ ಗಿಲ್ಲಿ ಫೇವ್ರೇಟ್ ಇದ್ದಾರೆ, ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ, ರಕ್ಷಿತಾ ಕರೆಕ್ಟ್ ಅಂತ ನಾನು ಹೇಳಕ್ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಸಮತೋಲ ಇರ್ಬೇಕಲ್ಲಿ ಮೇನ್ ಆಗಿ ಗೊತ್ತಾ. ಈಗ ರಘು ಅವರು ಗಿಲ್ಲಿ ಅವರು ಆಡ್ತಾ ಇದ್ದಾರೆ ಟಾಸ್ಕ್, ಅವ್ರೇನಂದ್ರೆ ಆ ರೀತಿ ಆಗ್ಬಾರ್ದು. ಆಹಾ, ಸೂರಜು ಇವರು ಆಗ್ಬೇಕು, ರಘು ಆಗ್ಬೇಕು, ಇಲ್ಲ ಗಿಲ್ಲಿ ಸೂರಜ್ ಆಗ್ಬೇಕು. ಒಟ್ಟು ಕಾವ್ಯ ಜೊತೆಗೆ ಚೆನ್ನಾಗಿಡೋರು, ಚೆನ್ನಾಗಿ ಟಾಸ್ಕ್ ಆಡೋರು ಆಡ್ಬಾರ್ದು. ಅವ್ರು ಆ ರೀತಿ ಆಗ್ತಾ ಇದಾರೆ. ಇವರು ಧ್ರುವಂತ್ ಅವರ ಮಾತೇನಂದ್ರೆ, ಈಗ ಒಬ್ರು ಫಿಮೇಲ್ ಇದಾರೆ, ಕಾವ್ಯ ಇದಾರೆ ಅಲ್ಲಿ, ಇನ್ನು ಮೂರ್ ಜನ ಮೇಲ್ ಕಂಟೆಸ್ಟೆಂಟ್ ಇದಾರೆ, ಗಿಲ್ಲಿ, ಸೂರಜ್ ಮತ್ತೆ ರಘು ಅವರು. ಅಂದ್ರೆ ಸ್ವಲ್ಪ ರಘು ಅವರು ಫಿಸಿಕಲ್ ಟಾಸ್ಕ್ ಏನಾದ್ರು ಬಂದ್ರೆ ಬಾಡಿ ಇದೆ, ಸ್ವಲ್ಪ ಚೆನ್ನಾಗಿ ಆಟ ಆಡ್ಬಲ್ರು. ಇಲ್ಲಿ ಮೇನ್ ಆಗಿ ಆದ ಕಾರಣ ಏನ್ ಮಾಡ್ತಾರೆ ಅಂದ್ರೆ ಧ್ರುವಂತ್ ಅವರು ಸೂರಜ್ ಅವ್ರನ್ನ ಗಿಲ್ಲಿನ ಆಡ್ಸೋಣ, ಕಾವ್ಯನ ರಘುನ ಆಡ್ಸೋಣ ಅಂತಾರೆ. ಅಂದ್ರೆ ಈ ಮಾತಿಗೆ ಏನಂತ ರಕ್ಷಿತಾ, ಇಲ್ಲೇ ಇಲ್ಲ, ನನ್ಗೆ ಅವ್ರು ಡಿಸರ್ವಿಂಗ್ ಇಲ್ಲ, ಇಬ್ಬರನ್ನು ಚೆನ್ನಾಗಿರೋ ಟೀಮ್ನೇ ಮಾಡ್ಬೇಕು. ಅಂದ್ರೆ ರಘುನ ಗಿಲ್ಲಿನ ಒಂದ್ ಕಡೆ ಹಾಕ್ಬೇಕು, ಸೂರಜ್ನ ಕಾವ್ಯ ಇನ್ನೊಂದ್ ಕಡೆ ಹಾಕ್ಬೇಕು ಅಂತ ಅವರ ವಾದ. ಸರಿ ಆಯ್ತು, ನಿಮ್ಮ ವಾದ ನಿಮ್ಮ ಎಲ್ಲ ಮುಗೀತು, ಏನು ಅನ್ಕೊಳೋದು ಬಿಡು. ಅಲ್ಲಿ ಗಿಲ್ಲಿ ಅಷ್ಟೇ ಟಾಸ್ಕ್ ಮಾಮೂಲಾಗಿ ಕಂಪೇರ್ ಟು ಕಾವ್ಯ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ ಅನ್ಕೊಳ್ಳೋಣ. ಬಟ್ ಕಾವ್ಯ ತಗೊಂಡು ಸ್ವಲ್ಪ ವೀಕ್ ಇದಾರೆ ಅನ್ಕೊಳ್ಳೋಣ. ಸೂರಜ್ ಪರವಾಗಿಲ್ಲ, ನಮ್ಮ ರಘು ಪರವಾಗಿಲ್ಲ, ಈ ರೀತಿ ಇದ್ದಾರೆ. ಆಯ್ತು, ನಿಮ್ಗೆ ಡಿಸ್ಕಸ್ ಏನಾಯ್ತು, ಎಲ್ಲಾನು ಆಯ್ತು. ಬಟ್ ನೀವೇನ್ ಮಾತಾಡ್ತೀರಾ? ಬಿಗ್ ಬಾಸ್ ಮೇಲೆ ಇರೋಕೆ ಯೋಗ್ಯತೆನೇ ಇಲ್ಲ, ನೀವು ಅನ್ಫೇರ್ ಆಗ್ತೀರಾ, ಇದು ಫೇರ್ ಆಗ್ತೀರಾ, ಅದು ಮಾಡ್ತೀರಾ ಅಂತ ಹೋಗಿ ಅಲ್ಲಿರೋ ಬೆಡ್ ಮೇಲೆ ಬೆಡ್ಶೀಟ್ ಎಲ್ಲ ಬಟ್ಟೆಲ್ಲ ತೆಗೆದು ತೆಗೆದು ಬಿಸಾಕ್ತಿರಲ್ಲ, ಇದು ಯಾವ ವರ್ತನೆ, ಇದು ಯಾವ ಮರ್ಯಾದೆ, ಇದು ಏನಿದು? ಟೋಟಲ್ ಆಗಿ ಹೇಳ್ಬೇಕಂದ್ರೆ ಚೈಲ್ಡಿಶ್ ತರ ಬಿಹೇವ್ ಮಾಡ್ತಾರೆ ರಕ್ಷಿತಾ ಅಂತ ಹೇಳ್ಬೋದು. ಆಕ್ಚುಲಿ ಈ ವಿಡಿಯೋ ಆದ್ಮೇಲೆ ತುಂಬಾ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತವೆ, ಪರವಾಗಿಲ್ಲ, ಏನು ಪರವಾಗಿಲ್ಲ, ಮಾಡ್ತಾ ಇರಿ, ಟಾಸ್ಕ್ ಎಲ್ಲ ಮಾಡ್ತಾ ಇರಿ, ಕಮೆಂಟ್ಗಳೆಲ್ಲ ತಗೋತಾನೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. I think ಏನ್ ಗೊತ್ತಾ, ನಾನು ಸೀಕ್ರೆಟ್ ರೂಮ್ಗೆ ಹೋದಾಗ, ಇದಕ್ಕಿಂತ ಮುಂಚೆ ಹೇಳಿದೆ, ಸೀಕ್ರೆಟ್ ರೂಮ್ ಹೋದಾಗ ಕಾವ್ಯ ಸ್ಪಂದನ ಅವರು ಒಂದು ಬಣ್ಣ ಬಯಲಾಗುತ್ತೆ, ಅವರ ವ್ಯಕ್ತಿತ್ವ ಬಯಲಾಗುತ್ತೆ, ಏನ ಗೊತ್ತಾಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಇವರು ರಕ್ಷಿತಾ ಬಗ್ಗೆ ತುಂಬಾ ಹೆಚ್ಚಾಗಿ ಮಾತಾಡಿ ಕೆಟ್ಟರು ಆಗ್ತಾರೆ ಅಂತ ಅನ್ಕೊಂಡಿದ್ದೆ. ಯಾರು ಹೇಳಿ? ಸ್ಪಂದನ ಮತ್ತು ಕಾವ್ಯ ಅಂತ. ಫಸ್ಟ್ ಎಪಿಸೋಡ್ ಆದ್ಮೇಲೆ ಹಾಗೆ ಅನ್ಸಿದ್ದು. ಅದಾದ್ಮೇಲೆ ಗೊತ್ತಾಯ್ತು, ಓ ರಕ್ಷಿತ್ ಅವ್ರಿಗೆ ಇವ್ರ ಮೇಲೆ ಗ್ರಜ್ ಇರೋದಂತ, ಸ್ಪೆಷಲ್ ಗ್ರಜ್ ಇದೆ ಇವ್ರಿಬ್ಬರ ಮೇಲೆ. ಸೊ ಇಬ್ಬರ ಮೇಲಲ್ಲ, ಮನೇಲಿರೋ ಹೆಣ್ಮಕ್ಳ ಮೇಲೆ ಎಲ್ಲರ ಮೇಲೂ ಕೂಡ, ಚೈತ್ರ ಮೇಲಿದೆ, ಕಾವ್ಯ ಮೇಲಿದೆ, ರಾಶಿಕಾ ಮೇಲಿದೆ, ಸ್ಪಂದನ ಮೇಲಿದೆ. ಇವ್ರು ಯಾರಿಗೂ ಇಷ್ಟ ಆಗಲ್ಲ.
ಕೇವಲ ಗಿಲ್ಲಿ ಇಷ್ಟ ಆಗ್ತಾರೆ, ಮಾಳು ಇಷ್ಟ ಆಗ್ತಾರೆ, ರಘು ಇಷ್ಟ ಆಗ್ತಾರೆ ಅಷ್ಟೇ. ಇನ್ನು ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗಲ್ಲ. ಇದು ಯಾವ ನ್ಯಾಯ? ಸರಿ, ಇಷ್ಟ ಆಗ್ತಾರಾ, ನಿಮ್ ಫೇವರಿಸಮ್ ಇದೆಯಾ, ಫೇವರಿಸಮ್ ಅಲ್ಲಿ ಮನೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋದು ಅದು ಇದು ಮಾಡಿ. ಆಟ ಅಂತ ಬಂದಾಗ ಒಂದು ಅಧಿಕಾರ ಅಂತ ನಿಮಗೆ ಕೊಟ್ಟಾಗ ಕರೆಕ್ಟಾಗಿ, ನೀಯತ್ತಾಗಿ, ನೀಟಾಗಿ, ನ್ಯಾಯವಾಗಿ ಮಾಡಿದ್ರೆ ನಿಮ್ಮ ವೀಕ್ಷಕರು ಕೂಡ ಇಷ್ಟಪಡ್ತಾರೆ. ಯಾವಾಗೂ ಫೇವರ್ ಮಾಡಿಲ್ಲಪ್ಪ, ಫೇವರಿಸಮ್ ಮಾಡಿಲ್ಲ, ಕರೆಕ್ಟಾಗಿ ಟೀಮ್ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಇಡ್ತಾ ಇದ್ದಾರೆ, ಕರೆಕ್ಟಾಗಿ ನೋಡ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದಾರೆ? ರಕ್ಷಿತ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರತಿ ಸಲ ಕೂಡ ಕಾವ್ಯಗೆ ಸ್ಟ್ರಾಂಗ್ ಇರೋ ಟೀಮ್ ಬೇಡ, ಕಾವ್ಯಗೆ ಚೆನ್ನಾಗಿರೋ ಟೀಮ್ ಬೇಡ, ಕಾವ್ಯ ಸೋಲ್ಬೇಕು, ಕಾವ್ಯ ಸೋಲ್ಬೇಕು, ಕಾವ್ಯ ಸೋಲ್ಬೇಕು. ಓ ಮೈ ಗಾಡ್, ಒಬ್ಬರ ಮೇಲೆ ಎಷ್ಟು ನೆಗೆಟಿವ್ ಮಾಡಕ್ ಹೋಗ್ತಿರೋ ನೀವು, ಎಷ್ಟು ಕೀಳ್ಮಟ್ಟಕ್ಕೆ ನೋಡಕ್ ಹೋಗ್ತಿರೋ, ಎಷ್ಟು ಅವ್ರನ್ನ ತುಳಿಯಕ್ ಹೋಗ್ತಿರೋ, ಆ ಕಡೆ ಇರೋರು ಅಷ್ಟೇ ಆಗಿ ಬೆಳೀತಾರ ಅನ್ನೋದಕ್ಕೆ ಇದೊಂದೇ ರೀಸನ್ ನೋಡಪ್ಪ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಇಲ್ಲಿ ಕಾವ್ಯನ ಹೇಟ್ ಮಾಡಕ್ ಹೋದ್ರು ರಕ್ಷಿತನ ಜನ ಹೇಟ್ ಮಾಡಕ್ ಹೋಗ್ತಾ ಇದಾರೆ ಈಗ. ಇದು ಸ್ವಲ್ಪ ಜನ ನಂಬೋದು, ಸ್ವಲ್ಪ ಜನ ಇಷ್ಟಪಡ್ಬೋದು, ಇಷ್ಟಪಡದೇ ಇರ್ಬೋದು, ಅದು ಸೆಕೆಂಡ್ರಿ ವಿಷಯ. ಖಂಡಿತ ಅವ್ರು ಹೇಳ್ಬೇಕಂದ್ರೆ. ಇನ್ನು ಧ್ರುವಂತ್ ಬಗ್ಗೆ ಮಾತಾಡೋಣ. ಆಬ್ಸಲ್ಯೂಟ್ಲಿ ನಾನೇ ಒಪ್ಕೊಂತೀನಿ. ಹಿಂಗೆ ಏನು ಬಾಡಿ ಲ್ಯಾಂಗ್ವೇಜ್ ಇದಲ್ಲ, ಬಿಹೇವಿಯರ್ ಹಿಂಗೆ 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 ಮಾತಾಡ್ತಾರಲ್ಲ, ಅದು ಕಂಪ್ಲೀಟ್ಲಿ ರಾಂಗ್, ನಾವು ಒಪ್ಕೊಳ್ಳೋಣ. ಬಟ್ ಫೇರು ಅನ್ಫೇರ್ ಅಂತ ಬಂದಾಗ ನನ್ಗನ್ಸುತ್ತೆ ಲಿಟ್ಲಲ್ಲಿ ಈ ವಾರ ಸ್ವಲ್ಪ ಧ್ರುವಂತ್ ಅವರು ನ್ಯಾಯವಾಗಿ ನಿಂತ್ಕೊಂಡು ನ್ಯಾಯವಾಗಿ ಇದ್ರು ಅಂತ ಅನಿಸ್ತಾ ಇದೆ. ಒಂದ್ಸಲ ಓಕೆ, ಮೂರ್ ಸಲ ಅನ್ಸುತ್ತೆ ರಕ್ಷಿತ್ ಅವ್ರು ಈ ರೀತಿ ಎಲ್ಲ ಮಾತಾಡಿದ್ದು. ಅವ್ರಿಗೆ ಫೇವರ್ ಕಡೆ ಫೇವರ್ ಅಂದ್ರೆ ಮಾಳು ಮತ್ತೆ ಗಿಲ್ಲಿ ಅಂತ ಬಂದಾಗ ಸಪೋರ್ಟ್ ಮಾಡೋದು, ಎಕ್ಸ್ಪೆಷಲಿ ಮಾಳುಗೋಸ್ಕರ ಇವರು ಎಮೋಷನ್ ಆಗ್ತಾರೆ, ಅಳ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ಇಬ್ಬರನ್ನ ನಿಲ್ಲಿಸಿ ಮಾಳು ಕಪ್ಪು ಕೊಡ್ತೀರಾ, ನೀವು ಕಪ್ಪು ಕೊಡ್ತೀರ ತಗೊಂಡೋದ ನಂಗೆ ಅನ್ಸುತ್ತೆ ಮಾಳಿಗೆ ಕೊಟ್ಬಿಡಿ ಅಂತಾಳೆ ಏನೋ ರಕ್ಷಿತಾ ಅಂತ ಏನೋ ಅಂತ ಅನ್ಸುತ್ತೆ. ಕಂಪ್ಲೀಟ್ಲಾಗಿ ನಾನು ಟಾಪ್ 5 ಅಲ್ಲಿ ರಕ್ಷಿತಾ ಅವ್ರು ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಎಪಿಸೋಡ್ ಸಾರಿ ಈ ಪ್ರೋಮೋ ನೋಡಿದಾಗ, ನಿನ್ನೆ ಮೊನ್ನೆ ಪ್ರೋಮೋ ನೋಡಿದಾಗ ನಂಗೆ ಅನಿಸ್ತಾ ಇದೆ ಇವ್ರು ಯಾಕೋ ಎಲ್ಲೋ ಎಡುತ್ತಾ ಇದ್ದಾರೆ, ತುಂಬಾ ನೆಗೆಟಿವ್ ಸಿಗ್ತಾ ಇದೆ ಅಂತ. ಯಾಕೆಂದ್ರೆ ಅವರು ಫುಲ್ಲು ಕನ್ಫ್ಯೂಸ್ ಆಗ್ತಾರೆ, ಶಾರ್ಟ್ ಟೆಂಪರ್ ಇದ್ದಾರೆ, ಒಂದು ನಿರ್ಧಾರ ತಗೊಳಕ್ ಬರಲ್ಲ, ನಾಮಿನೇಷನ್ ರೀಸನ್ಸ್ ಹೇಳಕ್ ಬರಲ್ಲ. ಒಂದ್ ಎರಡು ವಿಷಯ ಒಳ್ಳೇದಿದೆ, ಏನ್ ಗೊತ್ತಾ, ಮನೆಯಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ ಒಂದು, ಇನ್ನೊಂದು ಆ ಟೈಮಲ್ಲಿ ಯಾರ ಬಗ್ಗೆ ಏನ್ ಅನ್ಸುತ್ತೋ ಅದನ್ನೇ ಹೇಳ್ತಾರೆ, ಅದೊಂದು ಚೆನ್ನಾಗಿದೆ. ಬಟ್ ಅಲ್ಲಿ ಏನ್ ಅನ್ಸುತ್ತೋ ಯಾವಾಗ ಏನ್ ಹೇಳ್ಬೇಕಂತ ಅನ್ಸುತ್ತ ಹೇಳ್ತಾರೆ ನೋಡಿ, ಅದು ಕರೆಕ್ಟ್ ಆಗಿದ್ರೆ ವೀಕ್ಷಕರಿಗೆ ಇಷ್ಟ ಆಗುತ್ತೆ. ನೀವು ಮನಸ್ಸಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ರೆ, ಮನಸ್ಸಿಗೆ ಬಂದಂಗೆಲ್ಲ ಹೇಳ್ತಾ ಇದ್ರೆ ಏನಾಗುತ್ತೆ ಅಂದ್ರೆ, ಏನಪ್ಪ ಚೈಲ್ಡಿಶ್ ತರ ಆಡ್ತಾರೆ, ಚೈಲ್ಡ್ ತರ ಆಡ್ತಾರೆ ಅಂತೆಲ್ಲ ಅನ್ಕೊಂತಾರೆ. ಈಗ ಆಗ್ತಿರೋ ಅದನ್ನೇ ಮಾತಾಡಿದ್ರೆ ಮಾತಾಡಿ, ಆರ್ಗ್ಯುಮೆಂಟ್ ಮಾಡಿದ್ರೆ ಆರ್ಗ್ಯುಮೆಂಟ್ ಮಾಡಿ, ಅದನ್ನೇ ಅದಕ್ಕೇನಿದೆ, ಒಪ್ಪೋದಿಲ್ವಾ, ನಾನು ಒಪ್ಪೋದೇ ಇಲ್ಲ ಬಿಗ್ ಬಾಸ್, ಇದಾಗ್ಲೇಬೇಕು ಬಿಗ್ ಬಾಸ್ ಅಂತೆಲ್ಲ ಮಾತಾಡಿ. ನೀವು ಧ್ರುವಂತರಿಗೆ ಯೋಗ್ಯತೆ ಇಲ್ಲ, ಲಾಯಕ್ಕಿಲ್ಲ, ನಿಮ್ ಬಿಗ್ ಬಾಸ್ ಮನೆಗೆ ಬರಕಿದಿಲ್ಲ, ಅವ್ರಾದ್ರೂ ಏನೇನೋ ಮಾಡ್ಕೊಂಡೆಲ್ಲ ಬಂದಿದ್ದಾರೆ, ನೀವೇನ್ ಮಾಡಿ ಮಾಡ್ಕೊಂಡು ಬಂದಿದ್ದೀರಾ, ನಿಮ್ ಯೋಗ್ಯತೆ ನಿಮ್ಗಿರುತ್ತೆ, ಅವ್ರ ಯೋಗ್ಯತೆ ಅವ್ರಿಗಿರುತ್ತೆ, ಇನ್ನೊಬ್ರ ಯೋಗ್ಯತೆ ಬಗ್ಗೆ ಮಾತಾಡೋ ಅವಶ್ಯಕತೆ ನಿಮ್ಗಿಲ್ಲ. ಯಾಕಂದ್ರೆ ನೀವೇ ಒಂದ್ಸಲ ಜಾನ್ವಿ ಅವರು ನಾಮಿನೇಟ್ ಮಾಡಿದಾಗ, ಜಾಹ್ನವಿ ಯಾರು ಗಿಲ್ಲಿ ನಾಮಿನೇಟ್ ಮಾಡ್ಬೇಕಾದ್ರೆ ಅವ್ರ ವೃತ್ತಿನ ಅವಮಾನ ಮಾಡ್ತೀರಾ, ಅವ್ರ ವ್ಯಕ್ತಿತ್ವನ ಅವಮಾನ ಮಾಡ್ತೀರಾ ಅಂತೇಳಿ ನೀವು ಗಿಲ್ಲಿನ ನಾಮಿನೇಟ್ ಮಾಡಿರೋ ರಕ್ಷಿತ್ ಅವರು. ಈಗ ನೀವೇನ್ ಮಾಡ್ತಾ ಇದ್ದೀರಾ ಧ್ರುವಂತ್ ಅವ್ರ ಬಗ್ಗೆ?
ಒಂದು ಸ್ಪೆಷಲ್ ಹೇಳ್ತಾ ಇದ್ದೀನಿ, ನಾನು ಧ್ರುವಂತ್ ಫ್ಯಾನ್ ಅಂತೂ ಅಲ್ವೇ ಅಲ್ಲ, ನೆನಪಲ್ಲಿ ಇಟ್ಕೊಳ್ಳಿ ಆಯ್ತಾ. ಆ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಹೋಗಿ ಎಲ್ಲ ಬೆಡ್ಶೀಟ್ ಮೇಲೆ ಬೆಡ್ ಎಲ್ಲ ಬಿಸಿ ಬೆಡ್ಶೀಟ್ ಮೇಲೆ ಬಿಸಾಕ್ತೀರಾ. ಸಿ ವರಸ್ಟ್ ಬಿಹೇವಿಯರ್ ಅಂತ ಹೇಳ್ಬೋದು. ಸೀಕ್ರೆಟ್ ರೂಮಲ್ಲಿ ತಗೊಂಡಾಗ ಧ್ರುವಂತ್ ಅವ್ರಿಗೂ ಪಾಸಿಟಿವ್ ಆಯಿತು, ನಮ್ಮ ರಕ್ಷಿತಾಗೆ ನೆಗೆಟಿವ್ ಆಗಿದೆ ಅಂತ ಕಡಾ ಖಂಡಿತ ಸತ್ಯ ಒಪ್ಲೇಬೇಕು ಗುರು. ಆ್ಯಕ್ಚುಲಿ ಅವಾಗೆಲ್ಲ ನಾಮಿನೇಷನ್ಸ್ ಎಲ್ಲ ಕೊಟ್ಟಾಗ ಏನೋ ಏನೋ ಆಗಿತ್ತು ಅಂತೆಲ್ಲ ಅನ್ಕೊಂಡಿದ್ವಿ. ಬಟ್ ಈಗ ಅನಿಸ್ತಾ ಇದೆ ಈ ವ್ಯಕ್ತಿ ಸ್ವಲ್ಪ ಆಟನ ದೃಷ್ಟಿ ಮೇಲೆ ಇಟ್ಕೊಂಡು ಆಡಬೇಕಿತ್ತು. ಬಟ್ ತುಂಬಾನೇ ನೆಗೆಟಿವಿಟಿ ಎಲ್ಲ ಸಿಗ್ತಾ ಇದೆ, ಸಿಕ್ಕಾಗಿದೆ ಅಂತ ಅನಿಸ್ತಾ ಇದೆ. ನೋಡ್ಬೇಕು ಮುಂದಿನ ವಾರದಲ್ಲಿ ಏನಾದರೂ ಬದಲಾವಣೆ ಆಗುತ್ತಂತ. ಒಂದಂತೂ ಸತ್ಯ, ಕೆಲವು ಗುಡ್ ಕ್ವಾಲಿಟೀಸ್ ಇದಾವೆ, ಅಷ್ಟೇ ಬ್ಯಾಡ್ ಕ್ವಾಲಿಟೀಸ್ ಇದಾವೆ ರಕ್ಷಿತ್ ಅವ್ರ ಬಗ್ಗೆ. ಅದು ಎಕ್ಸ್ಪೆಷಲಿ ಒಬ್ಬರ ಮೇಲೆ ನೀವು ಅದೇನಂತೀನಪ್ಪ ಕೆಟ್ಟ ದೃಷ್ಟಿ ಇಟ್ಕೊಂಡು ಅವ್ರನ್ನ ಸೋಲ್ಬೇಕು, ಅವರೇ ಸೋಲ್ಸ್ಬೇಕು, ಅವ್ರಿಗೆ ಹೆಲ್ಪ್ ಮಾಡಬಾರ್ದು, ಅವ್ರು ಇರಬಾರ್ದು ಅಂತೆಲ್ಲ ಇದು ಮಾಡಕ್ ಹೋಗ್ತೀರಿ ನೋಡಿ. ಅವ್ರನ್ನ ಬೇರೆದ್ ಮಾಡಕ್ ಹೋಗಿ ನೀವೇನೋ ಬೇರೆ ಬೇರೆ ಥರ ಆದ್ರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಮತ್ತೆ ನಿಮಗೆ ಪ್ರೋಮೋ ನೋಡಿದಾಗ ಏನನ್ಸ್ತು ರಕ್ಷಿತಾ ಬಗ್ಗೆ ಅಂತೆಲ್ಲ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. I think ಈ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆ ಡನ್, ಏನು ಮಾಡೋಕ್ಕಾಗಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.